ಏನು ಮಾಡಾತಿ ಅವಾಗಿಂದ?
ಇರು ಇರು.
ಏನು
ಹಾಂ ತಗೋ, ನಿನ್ನ ಹೆಂಡ್ತಿಗೆಲ್ಲ ನಿನ್ನ ರೌಡಿ ಫೋಟೋಗಳು ಕಳಿಸಿ ನೋಡು.
ಕಳ್ಸಿದಿ?
ಈಗ ಮನೆಗೆ ಹೋದ್ಕೊಳ್ಳೆ ಅಂಜು ಸತ್ತಿರ್ತಾಳೆ ನಿನ್ನ ರೌಡಿ ಫೋಟೋಗಳೆಲ್ಲ ನೋಡಿ.
ಅಯ್ಯಪ್ಪ, ಅದ್ರ ಈಗ ನಾನು ಹೇಳ್ತಿ ಗಡ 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 ನಡಕ್ತಿರ್ತಾಳ ಅನ್ನ.
ಫುಲ್ಲ ನಡಕ್ತಿರ್ತಾಳ, ನಡ್ಗೋದೇನು ಅಂಜು ಸತ್ತಿರ್ತಾಳ,
ಒಂದೊಂದು ಫೋಟೋಗಳು ನೋಡ್ಕೊತ ನೋಡ್ಕೊತ ಅನ್ಸ್ತಾಳ ಈಗ.
ಫುಲ್ ಅಂಜಿರ್ತಾಳ.
ಹಾಂ ಹಾಂ ಓ, ಲಕ್ಷಣಗೆ ತೊಗೊಂಡು ಹೊಡಿತಾಳ.
ಈಗ ನೀ ಮನೆಗೆ ಹೋದ್ಕೊಳ್ಳೆ ಲಟ್ಟಣಿಗೆ ಎತ್ಕೊಂಡು ಇಲ್ಲೋ ಚಪಾತಿ ಮಾಡ್ತಾಳ ಲಟ್ಟಣಿಗೆ, ಆ ಸೈಡ್ಗಿಟ್ಟಿ ಆರತಿ ತಗೊಂಡು ನಿನಗೆ ಆರತಿ ಮಾಡ್ತಾಳ.
ಹಾಂ ಹಾಂ ಅಂದ್ರೆ ನೀ ಹೇಳೋದೇನು, ಚಪಾತಿ ಮಾಡ್ತಿರ್ತಾಳ ಲಟ್ಟಣಿ ತೊಗೊಂಡ, ಅದನ್ನ ಅಲ್ಲಿಟ್ಟು ಕೈ ತೊಳ್ಕೊಂಡು ಆರ್ತಿ ದೇವ್ರ ಮನೆಯಿಂದ ಆರತಿ ತೊಗೊಂಡು ಬಂದು ನನಗೆ ಆರತಿ ಮಾಡ್ತಾಳಂತಿ.
ಹಾ ಹೆಂಗ್ ಮಾಡ್ತಾಳೆ ಆರತಿ?
ಹೆಂಗ?
ಆರತಿ ಆರತಿ ಆರತಿ.
ಹಂಗಲ್ಲ ನೀನು, ಆರತಿ ಎತ್ತೀರೆ ಈ ರೌಡಿ ಗಂಡನಿಗೆ, ಈ ರೌಡಿ ಗಂಡನಿಗೆ ಅಂತ ಹಂಗೆ ಹೇಳ್ತಾರೆ ನಾವು.
ಮತ್ತೆ ಆ ಹಂಗೆ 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 ಮಾಡ್ತಿರ್ತಾರೆ ಏನೋ ಒಂದು ಹೆಂಗಸ್ರೇನೋ ಮಾಡ್ತಾರೆ.
ಹಾಂ ಹಾಂ ಮಾಡ್ಲಿ ಬಿಡು. ಒಟ್ಟ ಒಟ್ಟು ನನಗೆ ಆರತಿ ಮಾಡ್ತಾಳ ಅಷ್ಟೇ ಅಲ್ಲ ನೀ ಹೇಳುದು.
ಮತ್ತು ನನ್ನನ್ನೇನು ಅನ್ಕೊಂಡಿನಿ
ಓ ಮನಗಂಡದಿಪ್ಪ ನಾವು ಐಡಿಯಾ ಕೊಡಾಕ ನೀ.
ಅಷ್ಟೇ ಅಲ್ಲೋ, ಹಿಂಗೆ ನನ್ನ ದೋಸ್ತಿಗೊಬ್ಬಂಗ ಅವ್ನ ಹೆಂಡತಿ ಹಿಂಗೆ ಹೊಡಿತಿದ್ಲು, ಬೈತಿದ್ಲು, ಬರೀ ತ್ರಾಸ್ ಕೊಡ್ತಿದ್ಲು.
ಹಾಂ, ಏನು ಐಡಿಯಾ ಕೊಟ್ಟಿಯೋ?
ನಾ ಏನು ಮಾಡಿದೆ, ಅವ್ರ ಮನೆಗೆ ಹೋದೆ.
ಹಾಂ
ಮನೆಗೆ ಹೋಗ್ಬಿಟ್ಟು ಹೇಳ್ದೆ, ನೋಡ್ ದೋಸ್ತ, ನಿನ್ ಹೆಂಡತಿ ಬರೀ ಬೈಯೋದಲ್ಲ, ನಾನು ನೋಡ್ಲಿಕ್ಕೆ ಆಗಂಗಿಲ್ಲ, ನಂಗೆ ಭಾಳ ಸಿಟ್ಟು ಬಂತು.
ಹಾಂ ಹಾಂ
ಹೇಳ್ದನ, ನೋಡಪ್ಪ ನೀ ಬೈಸ್ಕೋಬೇಡ, ಹೊಡ್ಸ್ಕೋಬೇಡ, ಒಂದು ಕೆಲಸ ಮಾಡು, ನಿನ್ ಹೆಂಡತಿಗೆ ತೋರ್ ಮನೆಗೆ ಕಳಿಸ್ಬಿಡು.
ತವ್ರ ಮನೆಗೆ ಕಳಿಸ್ಬಿಟ್ಟು
ಹ್ಞೂ ಏ ಒಂದು ಸ್ವಲ್ಪ ದಿವ್ಸ ಕಳಿಸು, ಏನಾಗ್ತದ, ನೀನು ಆರಾಮಾಗಿರ್ತಿ, ರಿಲ್ಯಾಕ್ಸ್ ಇರ್ತದ ಅಂತ ಹೇಳ್ದಪ್ಪ ನಾ.
ಈಗ ನಿಮ್ಮ ದೋಸ್ತ ಆರಾಮದಾನ?
ಫುಲ್ ಆರಾಮಿದ ನೋಡೀಗ.
ಒಪ್ಪ, ಚಲೋ ಆತು ಬಿಡು. ಮತ್ತೆ ಯಾವಾಗ ಬರ್ತಾಳತ್ತಕ್ಕಿ?
ಬರೋದ ಎರಡು ತಿಂಗಳಾಯ್ತು ಹೋಗಿ, ಅಕ್ಕಿ ಬರಂಗೇ ಇಲ್ಲ ಅಂದ್ಬಿಟ್ಲು.
ಹೌದಾ? ಇನ್ನು ಆಕಿ ಈ ಕಡೆ ಬರಂಗೇ ಇಲ್ಲತಿ. ಅಯ್ಯೋ ನಿನ್ನವನು ಏನು ಇಂಥ ಐಡಿಯಾ ಕೊಟ್ಟಿಯೋ.
ಅಷ್ಟೇ ಅಲ್ಲ, ಡೈವರ್ಸ್ ಕೊಡ್ತೀನಿ ಅಂತ ಲೀಗಲ್ ನೋಟಿಸ್ ಬರ ಕಳ್ಸ್ಬಿಟ್ಟಾಳ ಅವಂಗ.
ಹಾಂ, ಡೈವರ್ಸ? ಯಪ್ಪ, ಈಗ ನನ್ನ ಹೆಂಡ್ತಿನೂ ಫೋಟೋ ನೋಡಿ ಅಂದ್ರೆ ನನಗೂ ಡೈವರ್ಸ್ ಕೊಡ್ತೀನಿ ಅಂದ್ಬಿಟ್ರೆ ನಿನ್ನ ಮಾತು ಕಟ್ಕೊಂಡು ನೋವುನ. ಹಾಂ,
ಈ ನಿನ್ನ ಹೆಂಡತಿ ಡೈವರ್ಸ್ ಕೊಡಂಗಿಲ್ಲೋ?
ಯಾಕ ಆಕೆ ಯಾಕೆ ಕೊಡಲ್ಲ ನಂಗೆ?
ಆಕೀಗ ನೀನ್ ಬಿಟ್ರೆ ಬೇರೆ ಯಾರೂ ಗತಿ ಇಲ್ಲ, ಊರೊಳಗೂ ಯಾರೂ ಇಲ್ಲ.
ಓ ಹೌದಲ್ಲ, ಕರೆಕ್ಟ್.
ಹಾ
ಅದಕ್ಕೆ ಡೈವರ್ಸ್ ಕೊಡಲ್ಲತಿ.
ಅಷ್ಟೇ ಅಲ್ಲ, ನೀ ಸೆಕೆಂಡ್ ಸೆಟಪ್ ಇಟ್ಕೊಂಡ್ರು ಆಕೇನು ಹೇಳುವಲ್ಲ ಅಂದ್ರೆ
ಹಾಂ ಹೌದಲ್ಲ, ಅವನು ನಾ ಸೆಕೆಂಡ್ ಸೆಟಪ್ ಇಟ್ಕೊಂಡ್ರು ಆಕಿ ಏನು ಮಾತಾಡಲ್ಲ ಆಕಿ. ಕರೆಕ್ಟ್, ಅಂದ್ರೆ ಅಂಜಿಕೆ ಐತಿ ನನ್ನ ಬಗ್ಗೆ ಆಕಿಗೆ.
ಅಂಜಿಕೆ ಅದ, ಪ್ರೀತಿನೂ ಅದ.
ಹಾಂ, ಹಂಗಂದಿ
ನೀ ಒದ್ದು ಹೊರಗೆ ಹಾಕಿದ ಅಂದ್ರೆ ಆಕಿ ಹೋಗಂಗಿಲ್ಲ ಅಕ್ಕಿ.
ಮತ್ತೆ ಮನೆ ಒಳಗೆ ಬರ್ತಾಳ ಹಂಗಂದ್ರ.
ಹ್ಞೂ ಬಂದೇ ಬರ್ತಾಳ.
ಓ ಚಲೋ. ಮತ್ತೆ ಈ ಫೋಟೋ ಯಾಕೆ ಕಳಿಸ್ಬೇಕಾಯ್ತು? ಹಂಗೆ ಮಾಡ್ಬೋದಾಗಿತ್ತಲ್ಲ ನಮ್ಮನ್ನ.
ಫೋಟೋ ಕಳ್ಸೋದು ನೀನು ಮನೆಯಿಂದ ಹೊರಗೆ ಹಾಕ್ಲಿಕ್ಕಲ್ಲ, ನಿನ್ ಮೇಲೆ ಭಯ ಭಕ್ತಿ ಇರ್ಲಿ ಅಂತ.
ಹಾಂ, ಓ ಹಂಗಂದ್ಯಾ?
ಸರಿ ಆಯ್ತಪ್ಪ, ಈಗ ಹೋಗಿ ಫಸ್ಟ್ ಆರತಿ ಮಾಡ್ಕೊ ಮನೆಗೆ ಹೋಗು.
ಒಬ್ಬನ್ ಕೆಲಸ ಮಾಡಿ ನಡಿ, ಇಬ್ರು ಹೋಗೋಣ ಖುಷಿಯಾಗಿ ಇಬ್ರು ಆರತಿ ಮಾಡಿಸ್ಕೊಂಡು ನಡಿ.
ಬೇಡ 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 ಬೇಡ, ನೀವು ಹೋಗಿರು, ನಾನು ಒಂಚೂರು ಕೆಲಸ ಅದ, ನಾನು ಮಾಡ್ಕೊಂಬರ್ತೀನಿ.
ನೋಡು, ನೀ ಕೆಲಸ ಬಿಟ್ಬಿಟ್ಟು ಆಮೇಲೆ ಬಂದೆ ಅಂದ್ರೆ ಆಕೆ ನಿಂಗೆ ಮತ್ತೆ ಆರತಿ ಮಾಡಂಗಿಲ್ವೋ, ಬಾ ಒಟ್ಟಿಗೆ ಹೋಗ್ನು.
ಬೇಡ ಬೇಡ, ನಂಗೆ ಆರತಿ ಬೇಡ, ನೀ ಆರತಿ ಮಾಡಿಸ್ಕೋ.
ಓ ಅಂದ್ರೆ ಏನು, ನಾವು ಹೊಡ್ಸ್ಕೊಂಡ ನಾವು ಒಬ್ಬನ ಆರತಿ ಮಾಡಿಸ್ಕೋಬೇಕನೆ?
ಮಾಡ್ಕೊಳಪ್ಪ, ನೀ ಮಾಡಿಸ್ಕೊ ಹೋಗು, ನಾ ಒಂಚೂರು ಕೆಲಸ ಅದ, ನಾನು ನೋಡ್ಕೊಂಬರ್ತೀನಿ. ಹೋಗ್ ಹೋಗ್ ಲಘು ಹೋಗಿ ಆರತಿ ಮಾಡಿಸ್ಕೊ, ಹೋಗ್ ಲಘು, ಹೋಗ್ ಹೋಗು, ಫೋನ್ ಎತ್ಕೊಂಡು ಹೋಗು.
ಹಂಗಂತೀಯ? ಹಾ ಸರಿ, ಬರ್ತನಂಗಂದ್ರ. ಹಾ ಈ ಫೋನ್ ಹಂಗಂದ್ರೆ ಕಿಶನಾಗ ಇಟ್ಕೊಂಡು ಹೋಗ್ಕೊ ನಾವು ನಾವು ಹಾ
ಹಾಂ ಹೋಗ್ ಹೋಗು, ನಾ ಕಳ್ಸಿ ಅಂತ ಹೇಳ್ಬೇಡಲ್ಲ.
ಇಲ್ಲ ಇಲ್ಲ.
ಹಾಂ ಹೋಗು ಹೋಗು.
ಅಲ್ಲ, ನಾ ಮದುವೆ ಆಗಿರೋ ಹೆಂಡತಿ ಇಲ್ಲಿ ಇರ್ಬೇಕಾರ ನನ್ ಗಂಡನ ಓಡ್ಸ್ಕೊಂಡು ಇಂತ ಎಲ್ಲಾ ಕೆಲ್ಸ ಮಾಡ್ತೀಯಲ್ಲ ನೀನು, ನಿನಗ್ ನಾಚಿ ಬರಲ್ಲ?
ಅವ್ರು ನನ್ನ ಮದ್ವೆ ಆಗಿದ್ದಾರೆ. ಇದೇನಿದು? ಇದ್ ತಾಳಿ ತಾನೆ, ಇದಷ್ಟೇ ಕಟ್ಟಿಲ್ಲ.
ಹ್ಮ್, ಇದ ಅವ್ ಕಟ್ಟಿದ ಇದ ಯವ್ವ, ಇದ ತಾಳಿ.
ನನ್ ಬೇಬೆ ಬಗ್ಗೆ ನೀನು ಹಾಗೆಲ್ಲ ಮಾತಾಡಬೇಡ.
ಆ ಏನಂದಿ ಬೇಬಿ, ಅದು ಬೇರೆ ಅನ್ನೋದ್ ಕಲ್ತದಿ.
ಆ ನನ್ ಚಿನ್ನ ಬಂಗಾರ ಅದು.
ಆ ಚಿನ್ನ, ನಿನ್ ಚಿನ್ನ, ನಿನ್ ಬೇಬಿ, ನೀನ್ ಇವತ್ತ ಐತಲ್ಲ, ನೀನ್ ಇವತ್ತ ನೀನ್ ಇವತ್ ಮಾಡೇ ಮಾಡ್ತೀನಿ.
ಏ ಏನ್
ಇಂಥದೆಲ್ಲ ಅವ್ ಕಲ್ತಾನಲ್ಲ ಅವನು ಹೊರ ಹೋಗಿ.
ಅವ್ರ ಅವ್ರ ಹಿಂತಿನ ನೀನು ಏನ್ ಹಿಂಗಿದೀಯಾ? ಥೂ,
ಏ ನನಗ್ಯಾಕ ನೀ ತೂವತಿ, ನೀನ್ ಅವನ್ ಇದನ್ ಮಾಡ್ಕೊಳ್ಳೋದಲ್ಲ.
ಅವ್ರ ಟೇಸ್ಟೇ ಚೆನ್ನಾಗಿಲ್ಲ, ಅದಕ್ಕೆ ನಿನ್ನ ಬಿಟ್ಟು ನನ್ನ ಹತ್ರ ಬಂದಿರೋದವ್ರು.
ನೀನ ನೀನ ಇವತ್ತು ನಿನ್ ಬಿಡಂಗಿಲ್ಲ. ನಿನ್ನೇನ್ ಬಿಟ್ಟು ಬಂದಾನ? ಇಂಥದೆಲ್ಲ ಇಂಥದೆಲ್ಲ ಮಾಡ್ಕೋತ ಚಂದ್ ಚೆನ್ನಾಗ್ ಬಣ್ಣ ಬಡ್ಕೊಂಡಿ ಅಂದ ತಕ್ಷಣ ನೀ ಏನ್ ಇದನ್ನಾಗಂಗಿಲ್ಲ.
ನನ್ ಬಿಟ್ಟು ಬಂದಿಲ್ಲ, ನಿನ್ ಬಿಟ್ಟು.
ಇಲ್ಲಿ ಬಾ, ಇಲ್ಲಿ ಮನ್ಯಾಗ ಕೂತ್ ನಾ
ನೀನ್ ಯಾವಾಗ್ಲೂ ಹಿಂಗ್ ಸೀರೆ ಸುತ್ಕೊಂಡಿದ್ರೆ ಅವನ್ ಏನ್ ಮಾಡ್ತಾನೆ ಹೇಳು?
ಹಂಗಲ್ಲ. ತಡಿ ಒಂದ್ ನಿಮಿಷ ತಾಳ್. ನೀನ್ ಹಿಂಗ್ ಇವತ್ ಹಿಂಗಾದ್ರ ನೀ ಹಿಂಗೆ ಬಿಡುದಿಲ್ಲ ನೋಡಕ್.
ಏನ್ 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 ಮಾಡ್ತೀಯ?
ಇವತ್ ನೀನ್ ಏನ್ ಮಾಡ್ತನ?
ಏನ್ ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ನೀನ್ ಹಳಿ ಬಿತ್ರಿ, ಹಳಿ ಬಿಕ್ನಾಸಿ, ನೀನ್ ನಿನ್ ಎಲ್ಲಾ ಹಾಳಾಗ್ ಹೋಗ್ಲಿ.
ನೀನೇ ಬಿತ್ರಿ, ನೀನೇ ಬಿತ್ರಾಸಿ.
ನೀನ್ ಇಂತ ಎತ್ ಮನಿ ಹಾಳ್ ಮಾಡಿದಿ. ಆಮೇಲೆ ತಡಿ ನೀನ್ ಬಾ ನೀ ಒಂದ್ ನಿಮಿಷ.
ನಾನ್ ಕೇರೆ ಮಾಡಲ್ಲ, ಬರೀ ಪೋಸ್ ಕೊಡೋದೇ ಆಯ್ತು, ಆಯ್ತಾ? ಏನು ಮಾಡಕ್ಕಾಗಲ್ಲ ನಿಂಗೆ, ಬರೀ ಪೋಸ್ ಕೊಡೋದಷ್ಟೇ.
ಆ ಪೋ ಪೋಸ್ ಕೊಡಾಕತ್ತಿಲ್ಲ, ನಿನಗ್ ತೋರ್ಸಕತ್ತೀನಿ ಎಲ್ ಕಟ್ಟಿಲ್ಲ.
ಆ ಅಮ್ಮ, ನಂಗೆ ಬಿಡು, ನಂಗೆ ಬಿಡು,
ನನ್ನ ಗಂಡನ ಇದು ಮಾಡ್ತೀಯ ನೀನು?
ಬಿಡೆ ಬಿಡೆ ಬಿಡೆ
ಬಿಡಲ್ಲ ನಾನು ನಿನ್ ಇವತ್ತು, ನಾನು ಬಿಡಲ್ಲ ನೀನ್ ಇವತ್ತು. ನೋಡಿ ನೀನ್ ಹೆಂಗ್ ಮಾಡ್ತೀನಿ ಇವತ್ತು.
ಬಿಡೆ ಬಿಡೆ ಬಿಡೆ. ಬೇಬೆ, ನೀ ನನ್ ಚೀಟ್ ಮಾಡ್ದೆ.
ಏನ್ ಚೀಟ್ ಮಾಡಿನ?
ಇವಳ ಇದೆ ಮದುವೆ ಮಾಡ್ಕೊಂಡ್ಬಿಟ್ಟು ನನ್ ನನ್ ಜೊತೆ ಇದೀಯಾ?
ಏ ಏ ನೀ ಯಾಕೆ ನೀ ಯಾಕೆ ಬಡಕತ್ತಿ?
ಇವತ್ತು ಬಿಡುದಿಲ್ಲ ಬಿಡ್ರಿ ಆಕಿನ, ಆಕಿನ್ ಬಿಡುದು
ಏ ಏ
ಏ ಏನೇ ಮಾಡ್ತೀಯ?
ಇವತ್ತು ಬಿಡುದಿಲ್ಲ ನಾನು.
ಸುಮ್ ಸುಮ್ ಸುಮ್ಕೊ.
ಏನೇ ಮಾಡ್ತೀಯ? ಏನೇ ಮಾಡ್ತೀಯ?
ಏ
ಬಿಡ್ರಿ ಇವ ನಿಮ್ ನಿನ್ನೆ ನಾನು ಎಲ್ಲ ಆಗಿದ್ದ ಆ ಚಂದ ಚಂದ ಬಾ.
ಏ ಏ ಏ
ಏ ಅವ್ರನ್ನೇ ಅವ್ರನ್ನೇ ಮುಟ್ಕೋದ್ ನೀನು?
ಆ ನನ್ನ ಗಂಡ ಅದ, ನೀ ಈ ಕಡೆ ಬಾರೋ, ನನ್ ಗಂಡ ಅದ, ಈ ಕಡೆ ಬಾ ನೀ.
ಏ ಏ ಏ
ಬೇಬಿ, ನೀನ್ ಚೀಟ್ ಮಾಡ್ದೆ ನಂಗೆ.
ನಾ ಏನ್ ಚೀಟ್ ಮಾಡಿಲ್ಲ. ಏ ನೀ ಯಾಕೆ ಕಿಚ್ಚು ನೀ ಯಾಕೆ ಇಲ್ಲಿ ಬಂದ್ ಜಗಳ ತೆಗೈತಿ? ಹಾ
ಅಲ್ಲ ಆಕಿ ನನ್ ಸಿಗ್ಲಿ.
ಇದ್ ಮೋಸ ಅಲ್ವಾ? ಅವಳಿಗೆ ತಾಳಿ ಕಟ್ಟಿದೀಯಾ, ಮೋಸ ಅಲ್ವಾ ಇದು? ನನ್ ಜೊತೆ ಮದ್
ಏ ನಿಗೂ ಕಟ್ತೀನಿ ಬಿಡು, ಅದ್ಯಾಕೆ ಅನ್ಸಾತೀನಿ? ಏ ಏ ನೀನ್ ನೋಡ್ಬೇಡ, ಏನು ಕಟ್ತಾನ ಅಕ್ಕಿ ಕಟ್ತಾನ ಏನು?
ಹಾ ಏನ ಆಕಿಗೂ ತಾಳಿ ಕಟ್ತೀನತ್ತಿ, ಒಂದಿಟ್ರ ಮನುಷ್ಯದಿಲ್ಲಲ್ಲ, ನಾ ಏನ್ ಕಡಿ
ಹಾ ಹಾ
ಸುಮ್ನಿರೆ ಸುಮ್ನಿರೆ.
ಮಾಡೇನಿ?
ಹಾ ಏ
ಓಯ್ ನೀ ಸುಮ್ಮೀರೆ, ನೀ
ಮಾತಾಡ್ಬೇಡ ಸುಮ್ಮನೆ.
ಏ ಏ ನೀವ್ ಜಗಳ ಆಡ್ಬಾರ್ದು.
ನಿಂದೆಲ್ಲ ಕಂಡಿ.
ಎದಕ್ಕೆ ಎದಕ್ಕೆ ಜಗಳ ಆಡ್ತೀನಿ ನೋಡ, ನೀವು ಸುಮ್ ಜಗಳ ಆಡ್ಬಾರ್ದು. ನೀವಿಬ್ರು ಬೇರೆ ಬೇರೆ ಇಟ್ಟಿನಿ, ಯಾಕೆ ನೀ ಇಲ್ಲಿ ಮನೆಗೆ ಬಂದಿ?
ಆಕಿ ನಮ್ಮ ಮನೆಗೆ ಯಾಕೆ ಬಂದ, ಇಲ್ಲ ಯಾಕೆ ಬಂದ, ಇಲ್ಲ ಯಾಕೆ ಕರ್ಸಿಕಿನ ಅದನ್ನ ಹೇಳ ಫಸ್ಟ್.
ಏ ಆತ ನಾವು ಬೆವ್ರು ಬರತ್ತ, ಸುಮ್ ನಡೀನಿ, ಸುಮ್ಮ ನಡೀನಿ.
ನೀನ್ ನೋಡ್ಕೋತೀನಿ ನಾನು.
ಏ ನೀ ಮಾತು ಬೈದಿ.
ಹಿಂಗ ಒಂದ್ ಎರಡ್ ಮೇಕಪ್ ಮಾಡ್ಕೊಂಡ ಟುನು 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 ಅಂತ ನುಲ್ಕೋತ್ ಬಂದ್ ಬಿಡ್ತಾರ. ಅಂತಾದ್ರಾಗ ನನ್ ಗಂಡು ಅದಕ್ಕ ಚಂದ ಕಂಡ ಹಿಂದ್ ಬೆನ್ನತ್ ಹೊಕ್ಕತಿ. ಮನ್ಯಾಗ ಇಲ್ಲಿ ಕೆಲ್ಸ ಮಾಡ್ತನು, ಎಲ್ಲಾ ದಗದ ಮಾಡ್ತನು, ಇಷ್ಟ್ ಚಂದ ನೋಡ್ಕೋತನು, ಯಾರ್ ತುತ್ತು ಊಟಕ್ ಹಾಕ್ತೀನಿ ಅನ್ನೋ ಖಬರ್ ಬೇಡ ಅದಕ್ಕ. ನೋಡ ಆಕಿನ್ ರಮಸ್ಕೋತ್ ಹೋದ ಆ ಕಡೆ. ಎಂತ ಗಂಡ್ ಮಕ್ಳ ಇಷ್ಟ ಇವ್ರು. ಎಂತ ಜಮನ್ನ ಬನ್ನಿಯಪ್ಪ ನಾನು ಸುಸ್ತಾತಕಿಗ್ ಬಡದ.
ಅಯ್ಯೋ ನಮ್ಮ ಏನು ಬರವಲ್ಲ, ಏನು ಇಷ್ಟೊತ್ತು ಮಾಡತ್ತ ನೀವ?
ಏನಾಯ್ತಣ್ಣ, ಯಾಕೆ ಇಷ್ಟು ಅರ್ಜೆಂಟ್ ಬರಕ್ ಕೇಳ್ದೆ?
ಬಂದ್ ಬಂದ್ಯಾ ಚಲೋ ಆತು ನಾವು ನಡ. ಅಲ್ಲೋ ಮನ್ಯಾಗ
ಫೋಟೋ ನೋಡಿರೇನು ವೈನಿ?
ಓ ನೋಡಿದ್ರ ನಿನ್ನವನು ಫೋಟೋನ ನೋಡಿಲ್ಲೋ.
ಮತ್ ಏನಾಯ್ತು ಇಷ್ಟ್ಯಾಕ ಅಂಜಿ?
ನಮ್ಮನ್ ಮನ್ಯಾಗ ಹೊಡಪೆಟ್ಟ
ಆರ್ತಿ ಹೋಗಿ ಲಟ್ಟಣಿಗೆ ಬಂದಿತ್ತೇನ್ ಕೈಯಾಗ?
ಅವನು ಅವನು ಲಟ್ಟಣಿಗೆ ಬಂದಿತ್ತು, ಮನ್ನಗಂಡು ಹೊಡಪೆಟ್ಟ.
ಎಲ್ಲ ಆರಾಮೇ ಇದೆಯಲ್ಲ?
ನನಗಲ್ಲೋ ನವನ.
ನಿನಗಲ್ಲ, ನಾ ಮನ್ಯಾಗಿರ್ಲಿಲ್ಲ, ಮತ್ ಇನ್ಯಾರು ಕೊಡದ್ಲೆ ನಿನ್ ಹೆಂಡ್ತಿ?
ಓ ಓ ನವನ ಒಬ್ಬಕ್ಕಿ ಕೈಯಾಗ ಲಟ್ಟಣಿಗೆ, ಇನ್ನೊಬ್ಬಕ್ಕಿ ಕೈಯಾಗ ನವನ್ ಕಸ್ಬಾರ್ಗಿ.
ಎರಡನೇ ಅಕ್ಕಿ ಹೋದ್ಲು, ಈಗ ಮೂರನೇ ಅಕ್ಕಿ ಬಂದ್ಲು.
ಮೂರನೇ ಕಲ್ಲು ಮಾರಾಯ, ಎರಡು ಕಟ್ಕೊಂಡ ಬದುಕಾಕ ಆಗವಲ್ತು ನಾವು ನಡ. ಮೂರನೇದು ಏನ್ ಮಾಡ್ತೀವೋ ಇವತ್ತ.
ಅಯ್ಯೋ, ನೀ ಏನ್ ಹೇಳಿತ್ ನಂಗೆ ಒಂಚೂರು ಅರ್ಥ ಆಗೋಲ್ತು. ನೀ ಅಂಜಬೇಡ, ನೀಟಾಗಿ ಹೇಳಿ ಏನಾಯ್ತಂತ.
ಅದ್ ಏನಾತಂದ್ರ, ಆ ನಾ ಇಟ್ಕೊಂಡಿದ್ನಲ್ಲ ಆಕಿ ಇವತ್ತ ನಾ ಮನಿಗ್ ಹೋಗುದ್ರೊಳಗ ನಾವು ಮನ್ಯಾಗ ಬಂದ್ಬಿಟ್ಟಿದ್ಲಕ್ಕೆ.
ಹಾ ಹಾ ಆಮೇಲೆ
ಅಯ್ಯೋ ಆಮೇಲೆ ಏನು ಇಬ್ರು ಸೇರ್ ಅವ್ನು ಜುಪ್ರಿ ಜುಪ್ರಿ ಹಿಡ್ಕೊಂಡು ಜಗಳ ಆಡೋದೇನು, ಲಟ್ಟಣಿಗೆ ಕಸ್ಬರ್ಗಿ ತೊಗೊಂಡು ಹೊಡೆದಾಡೋದೇನು, ಇಬ್ರು ನೀನಾ ನಾನಾ ಅಂತೇಳಿ ಜಗಳ ಆಡತ್ತಾರೋ ನಮ್ಮನ. ನಾವು ಹೋದ್ ಕೂಡಲೇ ಹೊಯ್ಕೋ ಬಡ್ಕೋ, ನನಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ತ. ಅಯ್ಯೋ ಏನ್ ಮಾಡ್ಲಿ ಅಂತೇಳಿ ನಾವು ಹೋದ್ನಿ ಹಂಗ ಸಿಟ್ಲಿ ಹಂಗ ಹಿಂಗ್ ಬಿಡ್ಸಾಕ್ ಹೋದ್ನಿ ಬಿಡ್ಸಾಕ್ ಹೋದ್ನಿ ಬಿಡ್ಸಾಕ್ ಹೋದ್ನಿ ಬಿಡ್ಸಾಕ್ ಹೋದ್ರು ಬಿಡವಲ್ರ.
ಹಾ ಹಾ ಆಮೇಲೆ
ಓಯ್ಯೋ ಕಡಿಗ್ ನಾ ಬಿಡ್ಲೇ ಅಲ್ಲ, ಕಡಿಗೂ ಬಿಡ್ಸೇ ಬಿಟ್ನಿ ಇಬ್ಬರನ್ನು.
ಹಾ
ಬಿಡಿಸಿದ್ಮೇಲೆ ಏನ್ ಮಾಡಿದ್ನಿ, ನೀ ಯಾಕೆ ಇಲ್ಲಿಗೆ ಬಂದಿ ಅಂತೇಳಿ ಇಕ್ಕಿಗೂ ಬೈದ್ನಿ. ಏ ನೀ ಯಾಕೆ ಅಕ್ಕಿ ನೋಡೆ ಆತೈತೆ ಅಕ್ಕಿಗೂ ಬೈದ್ನಿ. ಬೈದ್ಬಿಟ್ಟು ಈಕಿನ ಕರ್ಕೊಂಡ ಹಂಗ ಹೊರಗೆ ಕರ್ಕೊಂಡ್ ಬಂದ ಆಕಿನ ಮನೆಗೆ ಕಳ್ಸಿ, ನೀನ್ ಆ ಕಡೆ ಬರತ್ ಬರ್ಬೇಡ, ಏನೇ ಇದ್ರು ನಾನ ನಿಮ್ ಮನೆಗೆ ಬರ್ತೇನೆ, ನಿಂಗ್ ಮನಿ ಮಾಡಿ ಕೊಟ್ಟಿರೋದು ಎದಕ್ಕೆ ಅದ್ ಹೇಳಿದ್ನೆ. ಆಕಿನ ಈ ಕಡೆ ಮನೆಗೆ ಕಳ್ಸಿ ಈಗ ನಿನ್ ಕಡೆ ಬಂದನ. ಈಗ ಅದಕ್ಕ ಇವತ್ತ ಡಿಸೈಡ್ ಮಾಡೀನಿ, ಒಬ್ಬನ ಒಂದ್ ಅಕ್ಕಿಯರ ಇರ್ಬೇಕು ಇಲ್ಲ ನಾರ ಇರ್ಬೇಕು.
ಏನಂತ ಅಂದ್ರ
ಓ ಅದನ್ನ ಹೇಳ್ತಾನೆ ಕೇಳ, ಅದ ಅದನ್ನ ನಿನಗೀಗ ಹೇಳಲ್ಲ. ನಡಿ ಒಂದ್ ಕಡೆ ಕರ್ಕೊಂಡು ಹೋಗ್ತಾನೆ ಬಾಯಿಗ, ಬಾರೋ ಬಾ.
ಮತ್ತ ಎಲ್ ಕರ್ಕೊಂಡ್ ಹೊಂಟಿ?
ಏ ಇರೋ.
ಏಯ್ ಬಾರ ಬಾರ ಈಗ.
ಇರೋ.
ಏಯ್ ಬಾ. ಇದು ಇದು ಬಿಚ್ಕೊಡ, ಇದು ಬಿಚ್ಕೊಡ ನಮ್ಮ.
ಏ ಮೊದ್ಲೇ ಒಂದ್ಸಲಿ ಫೋಟೋ ತಕೊಂಡ್ ಹೋಗಿಲ್ಲ, ಮತ್ತೆ ತಿನ್ನಕ್ ಬೇಕು.
ಏಯ್ ಫೋಟೋ ಅಲ್ಲಿಗೆ ಒಬ್ರು ಹೋಗಿ ಕತ್ತರಿಸಿ ಬಿಡ್ತಾನೆ.